ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕಳೆದ ಭಾನುವಾರ 3 ದಿನಗಳ ಹಿಂದೆ ಕಾಶ್ಮೀರದಲ್ಲಿ ಒಂದು ಮಹತ್ವದ ಘಟನೆ ನಡೆಯಿತು. ಅದು ಸಿನಿಮಾ ಮಂದಿರಗಳು ಪ್ರಾರಂಭವಾದದ್ದು. ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳ ಕೇಂದ್ರ ಎನ್ನುವಬಹುದಾದ ಪುಲ್ವಾಮಾ ಮತ್ತು ಶೋಪಿಯಾನ್ಗಳಲ್ಲಿ ಸಿನಿಮಾ ಮಂದಿರಗಳು ಪ್ರಾರಂಭ ಆದವು. 30 ವರ್ಷಗಳ ನಂತರ ಸಿನಿಮಾ ಮಂದಿರ ಪ್ರಾರಂಭವಾಯಿತು. ಸೊ ನೀವು ಯೋಚನೆ ಮಾಡಿ, ಯಾವಾಗ ಕಾಶ್ಮೀರ ಕಣಿವೆಯಲ್ಲಿ ಭಯೋತ್ಪಾದಕ ಚಟುವಟಿಕೆಗೆ ಉತ್ತುಂಗಕ್ಕೆ ಏರಿತ್ತು, 1990ರಲ್ಲಿ ಸಿನಿಮಾ ಮಂದಿರಗಳು ಬಂದಾಗಿತ್ತು. ಈಗ ಮತ್ತೆ ಸಿನಿಮಾ ಮಂದಿರಗಳು ಪ್ರಾರಂಭವಾಗಿವೆ. ಇದು ಐತಿಹಾಸಿಕವಾದದ್ದು ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆಂದರೆ ಅದಕ್ಕೆ ಕಾರಣಗಳಿವೆ. ಅಂದರೆ ಕಾಶ್ಮೀರದ ಗ್ರಾಮಾಂತರ ಪ್ರದೇಶದಲ್ಲಿ ಇರುವ, ಕಾಶ್ಮೀರವನ್ನು ಬಿಟ್ಟು ಹೊರಗೆ ಹೋಗದ 30 ವರ್ಷದ ಒಳಗಿನ ಯುವಕರಿಗೆ ಸಿನಿಮಾ ಅನುಭವವೇ ಇರಲಿಲ್ಲ. ಸಿನಿಮಾ ಅಂದರೆ ಏನು ಅನ್ನೋದನ್ನು ನೀವು ಮೊಬೈಲ್ಗಳಲ್ಲೂ ಅಲ್ಲಿಲ್ಲೂ ನೋಡಬೇಕು ಹೊರತು ಸಿನಿಮಾ ಮಂದಿರಕ್ಕೆ ಹೋಗಿ ಗೊತ್ತೇ ಇರಲಿಲ್ಲ. ಸೊ ಈ 30 ವರ್ಷಗಳ ನಂತರ ಈ ಐತಿಹಾಸಿಕವಾದ ಬೆಳವಣಿಗೆ ಕಾಶ್ಮೀರದಲ್ಲಿ ನಡೆದಿದೆ. ಭಾನುವಾರ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಅವರು ಈ ಸಿನಿಮಾ ಮಂದಿರಗಳ ಉದ್ಘಾಟನೆ ಮಾಡಿದರು. ಈಗ ಬಂದಿರುವ ಮಾಹಿತಿಯ ಪ್ರಕಾರ ಸಿನಿಮಾ ಮಂದಿರಗಳು ಹೌಸ್ಫುಲ್ಲಾಗಿ ನಡೀತಿವೆ. ಇದಕ್ಕಿಂತ ಸಂತೋಷ ಇನ್ನೊಂದಿಲ್ಲ. ಅಂದರೆ ಈ ಸಿನಿಮಾ ಮಂದಿರಗಳು ಅಯೋನೆಕ್ಸ್ ಏನಿದೆ ನಮಗೆಲ್ಲ ಗೊತ್ತು, ಮಲ್ಟಿಪ್ಲೆಕ್ಸ್ ಅಯೋನೆಕ್ಸ್ಗಳು ಈ ಸಿನಿಮಾ ಮಂದಿರಗಳನ್ನು ನಿರ್ಮಿಸಿವೆ. ಸೊ ಒಂದು ಥಿಯೇಟರ್ನಲ್ಲಿ ಒಂದು ಸ್ಕ್ರೀನ್ನಲ್ಲಿ 500 ಜನ ಕುಳಿತುಕೋಬೋದು. ಇದು ಹೌಸ್ಫುಲ್ ಆಗಿ ನಡೀತಾ ಇದೆ. ಇದು ಬೇಕಾಗಿತ್ತು. ಯಾಕಂದರೆ ಕಾಶ್ಮೀರ ನಾರ್ಮಲ್ಸಿ ಅಂತ ಏನಂತೀವಿ, ಅದಕ್ಕೆ ತಿರುಗುವುದಕ್ಕೆ ಇದು ಬಹಳ ಮುಖ್ಯವಾದ ಬೆಳವಣಿಗೆ ಅಂತ ನನಗನ್ನಿಸುತ್ತೆ. ಜನರಿಗೆ ಮನರಂಜನೆ ದೊರಕೋದೇನಿದೆ, ಅವರನ್ನ ರಿಲ್ಯಾಕ್ಸ್ ಮಾಡುತ್ತೆ. ಬಹುತೇಕ ಯುವಕರುಗಳು ಏನಿದ್ದಾರೆ, 30 ವರ್ಷದ ಯುವಕರು ಕಾಶ್ಮೀರಿ ಕಣಿವೆಯಲ್ಲಿ ಗುಂಡಿನ ಸದ್ದಿನ ನಡುವೆ ಬೆಳೆದವರು.
ಅವರಿಗೆ ಮನರಂಜನೆ ನೀಡುವುದು ಗುಂಡಿನ ಸದ್ದಾಗಿತ್ತೇನೋ ಅನ್ನುವ ಸ್ಥಿತಿಯಲ್ಲಿ ಬೆಳೆದವರು, ಭಯ ಆತಂಕದ ನಡುವೆ ಬೆಳೆದವರು. ಅವರಿಗೆ ಇವಾಗ ಚಿತ್ರಮಂದಿರದಲ್ಲಿ ಹೋಗೋದು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಹೊಂದಿರುವ ಚಿತ್ರಮಂದಿರಗಳು, ಯಾವುದೋ ಟೂರಿಂಗ್ ಟಾಕೀಸ್ ಟೈಪ್ ಅಲ್ಲ ಅದು. ಅಯೋನೆಕ್ಸ್ ಅಂದರೆ ಗೊತ್ತು, ನೀವು ಮಲ್ಟಿಪ್ಲೆಕ್ಸ್ನಲ್ಲಿ ಹೋಗಿ ನೋಡಿದರೆ ಗೊತ್ತಾಗುತ್ತೆ, ಇದು ಮಲ್ಟಿಪ್ಲೆಕ್ಸ್ನೇ. ಸೊ ಆ ಸಿನಿಮಾದ ಅನುಭವ ಕಾಶ್ಮೀರಿ ಯುವಕರಿಗೆ ದೊರಕ್ತಾ ಇದೆ. ಅದಕ್ಕೆ ಅತ್ಯುತ್ತಮವಾದ ಪ್ರತಿಸ್ಪಂದನೆ ದೊರಕ್ತಾ ಇದೆ ಅನ್ನೋದು ಬಹಳ ಮುಖ್ಯವಾದ. ಮನರಂಜನೆ ಮನುಷ್ಯನಿಗೆ ಬೇಕು ಕಣ್ರಿ, ತನ್ನ ಒತ್ತಡದಿಂದ ಹೊರಗೆ ಬರುವುದಕ್ಕೆ. ಅದು ಭಯೋತ್ಪಾದನಾ ಚಟುವಟಿಕೆಯ ಕೇಂದ್ರ ಆದಂಥ ಪ್ರದೇಶದಲ್ಲಿ ಇಂಥದ್ದಾಗೋದಿದೆಯಲ್ಲ, ಇದು ಪರಿಸ್ಥಿತಿ ಕಾಶ್ಮೀರದಲ್ಲಿ ಬದಲಾಗುತ್ತಿದೆ ಅನ್ನೋದನ್ನು ತೋರಿಸಿಕೊಡ್ತಾ ಇದೆ. ಸೊ ಏನು ಸಂವಿಧಾನದ 370ನೇ ವಿಧಿ ಏನಿದೆ, ವಿಶೇಷಾಧಿಕಾರವನ್ನು ಕಿತ್ತು ಹಾಕಿ ಈಗ 3 ವರ್ಷಗಳು ಸಂದಿವೆ. ಈ 3 ವರ್ಷಗಳ ನಂತರ ಈಗ ಸಿನಿಮಾ ಮಂದಿರಗಳು ಪ್ರಾರಂಭ ಆಗಿವೆ. ಇನ್ನು ನನ್ನ ಇಚ್ಛೆ ಏನಿದೆ ಗೊತ್ತಾ, ಭಾರತದ ಕ್ರಿಕೆಟ್ ಪಂದ್ಯಗಳು ಕೂಡ ಕಾಶ್ಮೀರದಲ್ಲಿ ನಡಿಬೇಕು ಅಂತ ವಾತಾವರಣ ಬರಬೇಕು ಅಂತ. ಮೇಜರ್ ಒನ್ ಡೇ ಮ್ಯಾಚ್ಗಳು, ಟೆಸ್ಟ್ ಮ್ಯಾಚ್ಗಳು, ಭಾರತ ಮತ್ತು ಬೇರೆ ತಂಡಗಳ ನಡುವೆ ಮ್ಯಾಚ್ಗಳು ಕಾಶ್ಮೀರದಲ್ಲಿ ನಡಿಬೇಕು. ಅದು ನಡೆಯುತ್ತೆ, ನಡೆಯುವ ಕಾಲ ಹತ್ತಿರ ಬಂದಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಈಗ ಈ ಒಂದು ಸ್ಥಿತಿ ಬಂದ ಮೇಲೆ ಸರ್ಕಾರ ಒಂದು ಕೆಲಸ ಮಾಡಬೇಕಾಗಿದೆ. ಅವರು ಕಾಶ್ಮೀರಿಗಳನ್ನು ಒಳಗೊಳ್ಳುವ ಕೆಲಸ, ಕಾಶ್ಮೀರಿಗಳನ್ನು ಒಳಗೊಳ್ಳುವುದರ ಜೊತೆಗೆ ಕಾಶ್ಮೀರಿ ಸಂಸ್ಕೃತಿಯನ್ನು ಉಳಿಸುವ ಕೆಲಸ ಆಗಬೇಕು. ಅವರ ಭಾಷೆ, ಪರಂಪರೆ, ಸಂಸ್ಕೃತಿಯನ್ನು ಉಳಿಸಿದರೆ ಆಗ ಅವರು ಮೇನ್ ಸ್ಟ್ರೀಮ್ಗೆ ಬಂದಂತೆ ಆಗುತ್ತೆ, ಇಡೀ ದೇಶದ ಒಂದು ಭಾಗ ಆಗುತ್ತಾರೆ. ಆ ಕೆಲಸ ನಡಿಬೇಕು. ಅಲ್ಲಿ ಒಡೆಯುವ ಕೆಲಸ ಆಗಕೂಡದು. ಹಿಂದೂ ಮತ್ತು ಮುಸ್ಲಿಮರ ನಡುವೆ ಒಡಕು ಉಂಟುವ ಕೆಲಸವನ್ನು ಮಾಡಬಾರದು. ಇತಿಹಾಸವನ್ನು ಮರಿಬೇಕು. ಆದರೆ ದುರ್ದೈವ ಅಂತಂದರೆ ಇವತ್ತು ಮಾಧ್ಯಮಗಳು ಇತಿಹಾಸವನ್ನು ಅತಿರಂಜಿತವಾಗಿ ಹೇಳ್ತಾ ಕೆರಳಿಸುವ ಕೆಲಸವನ್ನು ಮಾಡ್ತಾರೆ. ಮಾಧ್ಯಮಗಳು ಅಂತಂದರೆ ಕೇವಲ ಪತ್ರಿಕೆಗಳು, ಚಾನೆಲ್ಗಳು ಮಾತ್ರ ಅಲ್ಲ. ಕಾಶ್ಮೀರಿ ಫೈಲ್ಸ್ ಅಂತ ಸಿನಿಮಾ, ಅದು ಸತ್ಯದ ಹೆಸರಿನಲ್ಲಿ ನಡೆದ ಘಟನೆಗಳನ್ನು ವೈಭವೀಕರಿಸಿದ್ದು, ತಿರುಚಿದ್ದು ಗೊತ್ತಿದೆ. ಹಾಗೆಯೇ ಹಿಂದೂ ಮುಸ್ಲಿಮರ ನಡುವೆ ಒಂದು ಒಡಕು ಕ್ರಿಯೇಟ್ ಆಗುವ ಕೆಲಸವನ್ನು ಕೂಡ ಕಾಶ್ಮೀರಿ ಫೈಲ್ಸ್ ಮಾಡಿತು. ಆದರೆ ಕಾಶ್ಮೀರದಲ್ಲಿ ಹಿಂದೂ ಮುಸ್ಲಿಮರು ಏನಿದ್ದಾರೆ ಅವರು ಒಂದಾಗಿ ಬದುಕಿದ ಸುದೀರ್ಘ ಇತಿಹಾಸ ಇದೆ. ಮುಸ್ಲಿಂ ಪ್ರಾಬಲ್ಯವಿರುವ ಕಾಶ್ಮೀರ, ಜಮ್ಮು ಕಾಶ್ಮೀರದಲ್ಲಿ ಒಬ್ಬ ಹಿಂದೂ ರಾಜರಾಗಿದ್ದರು ಅನ್ನೋದನ್ನು ಕೂಡ ನಾವು ಗಣನೆಗೆ ತಗೋಬೇಕು.
ಮಹಾರಾಜ ಹರಿ ಸಿಂಗ್ ಅವರು. ಸೊ ಅಂದರೆ ಒಂದು ಕೋಮು ಸೌಹಾರ್ದತೆಯ ಇತಿಹಾಸ ಇದೆ, ಆದರೆ ಆ ಇತಿಹಾಸ ನಾಶಪಡಿಸುವ ಕೆಲಸವನ್ನು ಪಾಕಿಸ್ತಾನ ಮಾಡ್ತಾ ಬಂತು. ಅದು ಕಾಶ್ಮೀರ ಭಾರತಕ್ಕೆ ಸೇರಿದ ಸಂದರ್ಭದಿಂದಲೇ ತಮ್ಮ ಸೈನಿಕರನ್ನು ಉಗ್ರಗಾಮಿಗಳನ್ನಾಗಿ ಪರಿವರ್ತಿಸಿ ಅವರನ್ನು ಭಾರತದ ಒಳಗೆ ಬಿಡ್ತಾ ಬಂತು. ಅದು ಹತಾಶ ಮನಸ್ಥಿತಿ. ಧರ್ಮ ಮತ್ತು ಉಗ್ರಗಾಮಿ ಚಟುವಟಿಕೆಗಳೇನಿವೆ ಅವು ಒಂದಾದರೆ ಅದು ಅಪಾಯಕಾರಿಯಾದದ್ದು. ಅಂತಹ ಅಪಾಯಕ್ಕೆ ಪಾಕಿಸ್ತಾನ ಈಗ ಸಿಕ್ಕಿಕೊಂಡಿದೆ. ಕಾಶ್ಮೀರದ ಪರಿಸ್ಥಿತಿ ಸುಧಾರಿಸ್ತಾ ಇರುವಂತೆಯೇ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಅಲ್ಲಿ ಪ್ರತ್ಯೇಕತಾವಾದ ಭುಗಿಲೇಳ್ತಾ ಇದೆ. ಭಾರತಕ್ಕೆ ಜಯವಾಗಲಿ ಅನ್ನೋದು ಕೇಳಿ ಬರ್ತಾ ಇದೆ. ಭಾರತದ ಧ್ವಜವನ್ನು ಹಾರಿಸು, ಅದು ಯಾಕೆ ಅಂತ ಅಂದರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆಗುತ್ತಿರುವ ಅಭಿವೃದ್ಧಿ ಏನಿದೆ ಅದು ಕಾರಣ. ಈಗ ತೀವ್ರಗತಿಯಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಿವೆ ಅನ್ನೋದನ್ನು ಕೂಡ ನಾವು ಡಿನೈ ಮಾಡೋಕ್ಕೆ ಸಾಧ್ಯ ಆಗಲ್ಲ. ನಾವು ಮೋದಿಯವರನ್ನ ವಿರೋಧಿಸಿದ್ರೆ ಬೇರೆ ಬೇರೆ ಕಾರಣಕ್ಕೆ ವಿರೋಧಿಸೋಣ, ಕೋಮುವಾದಿ ಇನ್ನೊಂದು ಮತ್ತೊಂದು. ಆದರೆ ಜಮ್ಮು ಮತ್ತು ಕಾಶ್ಮೀರದ ಪರಿಸ್ಥಿತಿ ಸುಧಾರಿಸಿದರೆ ಅದಕ್ಕೆ BJP ಸರ್ಕಾರ ಕಾರಣ ಆಗಿದ್ದರೆ ನಾವು ಅದನ್ನು ವಿರೋಧಿಸಬೇಕಾಗಿಲ್ಲ. ಸೊ ಪರಿಸ್ಥಿತಿ ಸುಧಾರಿಸ್ತಾ ಇದೆ. Yes, they did it. ಏನು 370ನೇ ವಿಧಿಯನ್ನು ರದ್ದುಪಡಿಸಿದ್ದು ಉತ್ತಮವಾದ ಬೆಳವಣಿಗೆ ಅಂತ ಈಗ ಕಾಶ್ಮೀರದಲ್ಲಿ ಅನ್ನಿಸೋದಕ್ಕೆ ಪ್ರಾರಂಭ ಆಗಿದೆ. ಇದು ಕೂಡ ಪೂರಕವಾದ ಬೆಳವಣಿಗೆ. ಈ ಪೂರಕವಾದ ವಾತಾವರಣವನ್ನು ಬಳಸಿಕೊಳ್ಳುವ ಕೆಲಸವನ್ನು ಮಾಡೋದು. ಅವರಿಗಿರುವ ಪ್ರತ್ಯೇಕತಾ ಭಾವನೆ ಏನಿತ್ತು ಅದು ಕಡಿಮೆ ಆಗ್ತಾ ಇದೆ. ಆದರೆ ಅವರಿಗೆ ಪ್ರತ್ಯೇಕತಾ ಭಾವನೆ ಹೋಗುವುದಕ್ಕೆ ಅವರ ಸಂಸ್ಕೃತಿ, ಪರಂಪರೆ, ಭಾಷೆ ಎಲ್ಲವನ್ನು ಉಳಿಸುವ ಮೂಲಕ ಮಾತ್ರ, ಅದನ್ನು ದ್ವೇಷಿಸುವ ಮೂಲಕ ಅಲ್ಲ. ಆ ಕೆಲಸವನ್ನು ಕೂಡ ಈ ಸರ್ಕಾರ ಮಾಡಲಿ, ಅವ್ರನ್ನ ಮೇನ್ ಸ್ಟ್ರೀಮಿಗೆ ತರಲಿ ಅಂತ ನಾನು ಆಶಿಸ್ತೇನೆ. ಆ ಕೆಲಸ ಮಾಡಬೇಕಾಗಿದೆ. ಅದರ ಜೊತೆಗೆ ಬಹುಮಟ್ಟಿಗೆ ನೀವು ಭಾರತೀಯ ಮಾಧ್ಯಮಗಳನ್ನು ನೋಡಿ, ಈ ಗೋಧಿ ಮೀಡಿಯಾಗಳು ಮಾಡುವ ಕೆಲಸ ಅಂತ ಅಂದರೆ ಕಾಶ್ಮೀರಿಗಳೆಲ್ಲರೂ ಕೂಡ ಭಯೋತ್ಪಾದಕರು, that itself wrong. ಮುಸ್ಲಿಮರೆಲ್ಲ ಭಯೋತ್ಪಾದಕರು, that is wrong. ಇನ್ನೊಂದು ದೇಶದ ಉಗ್ರಗಾಮಿಗಳು ಇಲ್ಲಿ ನುಸುಳ್ತಾರೆ, ನುಸುಳು ಬಿಟ್ಟು ಇಲ್ಲಿ ಯಾರೋ ಯುವಕರಿದ್ರನ್ನೇ ಬಳಸ್ಕೋಬಹುದು. ಆದರೆ ಪೂರಕ ಕ್ರಮದಿಂದ ಅದು ಸರಿಯಾಗುತ್ತೆ ತಾನೆ ಅಂತ. ಯಾಕಂದರೆ ಈಗ ಒಂದು ಏನು ವಿಶೇಷಾಧಿಕಾರ ಹೋದ ಮೇಲೆ, ಅಭಿವೃದ್ಧಿ ಕೆಲಸಗಳು ಪ್ರಾರಂಭ ಆದ ಮೇಲೆ ಕಲ್ಲು ಹೊಡೆಯುವ ಘಟನೆಗಳು ನಿಂತಿವೆ. ಇದು ಪೂರಕವಾದ.
ರಸ್ತೆಗಳು ನಿಂತು ಎಲ್ಲೋ ಪೊಲೀಸರ ಮೇಲೆ ಇನ್ನೊಬ್ಬರ ಮೇಲೆ ಕಲ್ಲು ಹೊಡಿತಾ ಇದ್ದ ಆ ಘಟನೆಗಳು ನಿಂತಿವೆ. ಜಮ್ಮು ಕಾಶ್ಮೀರದ ಪ್ರವಾಸೋದ್ಯಮ ಮತ್ತೆ ಬೆಳೀತಾ ಇದೆ, ಉತ್ತೇಜನಗೊಂಡಿದೆ. ಲಕ್ಷಾಂತರ ಜನ ಕಾಶ್ಮೀರಕ್ಕೆ ಭೇಟಿ ನೀಡ್ತಿದ್ದಾರೆ, ಶ್ರೀನಗರಕ್ಕೆ ಭೇಟಿ ನೀಡ್ತಿದ್ದಾರೆ. ಇದೆಲ್ಲ ಪೂರಕವಾದ ಬೆಳವಣಿಗೆ. ಈ ನಡುವೆ G20 summit ಕಾಶ್ಮೀರದಲ್ಲಿ ನಡೆಸುವ ಬಗ್ಗೆ ರಾಜ್ಯ ಸರ್ಕಾರ ಯೋಚನೆ ಮಾಡ್ತಾ, ಕೇಂದ್ರ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಅದರಂತೆ ಈಗ ನಡೀತಿರುವ ಚರ್ಚೆ ಪ್ರಕಾರ ಏನು ಶಾಂಘೈ ಕೋಆಪರೇಷನ್ ಸಮಿಟ್ SCO ಏನಿದೆ, ಆರ್ಗನೈಸೇಷನ್ ಏನಿದೆ, ಅದು ಮುಂದಿನ ವರ್ಷ ಭಾರತ ಅದರ ಅಧ್ಯಕ್ಷ ಆಗ್ತಾ ಇದೆ. SCO ಒಂದು ಅಧ್ಯಕ್ಷರಾದ ಮೇಲೆ ಕೆಲವು ಭಾರತದಲ್ಲೇ SCO summit ನಡೀತಾ ಇದೆ ಮುಂದಿನ ವರ್ಷ. ಆ ಸಂದರ್ಭದಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಎಸ್ಪೆಷಲಿ ಕೆಲವು ಕಾರ್ಯಕ್ರಮಗಳು ನಡೀತಿವೆ ಅನ್ನುವ ಮಾತುಗಳು ಕೇಳಿ ಬರ್ತಿವೆ. ಈ ಮಾತಿಗೆ ಸಂಬಂಧಪಟ್ಟ ಹಾಗೆ ಪಾಕಿಸ್ತಾನ ಕುದೀತಾ ಇದೆ ಒಳಗಡೆಯಿಂದ, ಇನ್ನು ನಾವೇನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅದು ಅವರಿಗೆ ಗೊತ್ತಾಗಿದೆ. ಯಾವ ಕಾರಣಕ್ಕೂ ಕೂಡ ಭಾರತದ ಭಾಗವಾಗಿರುವ ಜಮ್ಮು ಮತ್ತು ಕಾಶ್ಮೀರ ಪಾಕಿಸ್ತಾನಕ್ಕೆ ಹೋಗೋದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ಅವರ ಆಸೆ ಬಿಡಬೇಕು ಅಷ್ಟೆ. ಅದರ ಜೊತೆಗೆ ನೀವು ಯುದ್ಧದ ಮೂಲಕ ಕೂಡ ಗೆಲ್ಲುವ ಸ್ಥಿತಿಯಲ್ಲಿಲ್ಲ, ಅವರು ಸದಾ ಸೋಲ್ತಾನೆ ಬಂದವರು. ಆದರೆ ಈ ಭಯೋತ್ಪಾದಕರನ್ನು ಕಳಿಸುವ ಕೆಲಸವನ್ನು ಅವರು ಬೇಗ ನಿಲ್ಲಿಸ್ತಾರೆ ಅಂತ ನನಗೆ ಅನಿಸಲ್ಲ. ಯಾಕೆಂದರೆ ಅವರೀಗ ದಿವಾಳಿ ಅಂಚಿಗೆ ಬಂದಿದೆ ಆ ದೇಶ. ಸಾಮಾನ್ಯ ಜನರಿಗೆ ಅನ್ನ ಇಲ್ಲ, ತರಕಾರಿ ತಗೊಳಕ್ಕಾಗಲ್ಲ, ಟೊಮೆಟೊ ತಗೊಳಕ್ಕಾಗಲ್ಲ, ಇನ್ನೊಂದಾಗಲ್ಲ. ಈ ಸ್ಥಿತಿಯಲ್ಲಿ ಅದು ಇನ್ನೊಂದಷ್ಟು ದಿವಾಳಿಗೆ ಹೋಗೋದ್ರಿಂದ ಯುದ್ಧ ಮಾಡುವ ಸ್ಥಿತಿಯಲ್ಲೂ ಇಲ್ಲ. ಈ ಸನ್ನಿವೇಶದಲ್ಲಿ ನಾವು ಮುಸ್ಲಿಂ ವಿರೋಧ ಮಾಡ್ತಾ ಕಾಶ್ಮೀರಿಗಳೆಲ್ಲ ಭಯೋತ್ಪಾದಕರು ಅನ್ನುವ ರೀತಿ ಪ್ರಚಾರ ಮಾಡುವುದನ್ನು, ಮುಸ್ಲಿಮರೆಲ್ಲ ಭಯೋತ್ಪಾದಕರು ಅನ್ನುವ ರೀತಿ ಪ್ರಚಾರ ಮಾಡುವುದನ್ನು ಮಾಧ್ಯಮಗಳು ಮೊದಲು ನಿಲ್ಲಿಸಬೇಕು. ಅಲ್ಲಿಯ ಒಳ್ಳೆಯ ಗುಣಗಳು ಏನು ಬೆಳವಣಿಗೆಗಳಾಗಿದೆ, ಸಂಸ್ಕೃತಿ ಪರಂಪರೆ ಏನಾಗಿದೆ ಅಂಥ ವರದಿಗಳು ಹೆಚ್ಚೆಚ್ಚು ಬರಬೇಕು ಅಂತ ನನಗೆ. ಈ ಸಿನಿಮಾ ಮಂದಿರಗಳು ಓಪನ್ ಆದ್ದು ಭಾಳ ಸಂತೋಷ ವಿಚಾರ. ಆ ಸಿನಿಮಾ ಮಂದಿರಗಳಿಗೆ ಹೋಗಿ ಅಲ್ಲೊಂದು ವರದಿಯನ್ನು ಮಾಡ್ಬೋದಾಗಿತ್ತು, ಹೇಗೆ ಕಾಶ್ಮೀರ ಬದಲಾಗ್ತಾ ಇದೆ ಅನ್ನೋದನ್ನು ತೋರಿಸ್ಬೇಕಾಗಿತ್ತು. ಆ ಕೆಲಸವನ್ನು ನಮ್ಮ ಮಾಧ್ಯಮ ಮಾಡಲು ಬಾಂಬ್ ಹಾಕಿದರೆ ಮಾಡ್ತಾರೆ, ಪಾಸಿಟಿವ್ ಆದ ಸುದ್ದಿಗಳನ್ನು ಅವರು ಮಾಡೋದೇ ಇಲ್ಲ. ಎನಿವೆ, ಇದು ಅತ್ಯುತ್ತಮವಾದ ಬೆಳವಣಿಗೆ. ಇನ್ನಷ್ಟು ಸಿನಿಮಾ ಮಂದಿರಗಳು ಕಾಶ್ಮೀರದಲ್ಲಿ ಓಪನ್ ಆಗಲಿ, ಅಲ್ಲಿಯ ಜನರಿಗೆ ಮನರಂಜನೆ ದೊರಕಲಿ, ಅವರ ಮನಸ್ಸಿನಲ್ಲಿರುವ ಭಾರ ಒತ್ತಡಗಳು ಕಡಿಮೆಯಾಗಲಿ, ಅವರು ಮೇನ್ ಸ್ಟ್ರೀಮಿಗೆ ಬರುವಂತೆ ಆಗಲಿ ಅಂತ ಆಶಿಸ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ನಾನು ಮುಗಿಸ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.